You should look at creating a moving image and media infrastructure which is supported underpinned by academics, by training and skills and and critical appreciation so that you can you can groom, review and groom better and better moving image media that can be world class. This is what we must dream for Mysore right? and it's no better place than to start with Panikishra. ಐ ನೋ ದ್ ಮೋರ್ ದನ್ ತ್ರೀ ತೌಸಂಡ್ ಫ್ರೆಂಡ್ಸ್ ಅವರ ಒಂದು ಚಲನಚಿತ್ರ ಚಿಕ್ಕ ಚಿಕ್ಕ ಚಲನಚಿತ್ರ ಕಿಲೋಚಿತ್ರ ಮಾಡೋದಕ್ಕೆ ಒಂದು ಹತ್ತು ಜನ ಬೇಕು ಹತ್ತೆರಡು ಜನ ಬೇಕು ಮಾಡದವರೆಲ್ಲ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರೆ ಒಂದು ರಂಗಭೂಮಿ ಫೆಸ್ಟಿವಲ್ ಆದ್ರೆ ಮಾಡೋರೆಲ್ಲ ಪಾರ್ಟಿಸಿಪೇಟ್ ಮಾಡ್ತೀವಿ ನಾವು ಆತರ ಮಾಡದವರೆಲ್ಲ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡೋಕೆ ನಾ ಇಲ್ಲಿ ನಲ್ವತ್ ಸಾವಿರ ಜನ ಇರ್ತೀವಿ actually, that is the size of the event. you must understand. If that is the real size of the event. and in today's world, the di direct same time-space program is smaller than the virtual world program. you know, you must understand, especially in film. you record a film and show it to everybody. the actors are not there. you know, they don't do it. so, you think about this. it is something worth. ಸುಧಾಕರ್ ಹೊಸಡಿ ಅವರು ಮಾತಾಡ್ತಾ ಇದ್ದಾರೆ ನಾನು ನಿಮ್ಗೆ ಇವರು ಅಖಂಡ ಕಾರ್ಯಪ್ಪ ಅವರು ಇದ್ದಾರೆ ಅವ್ರ ಏನಾದ್ರು ಮಾಡ್ತೀನಿ ಅಂತ ಹೇಳಿದ್ರೆ ಈ ಇದು ಟನಲ್ ಬೋರಿಂಗ್ ಮೆಷಿನ್ ಇರುತ್ತಲ್ಲ ಆ ತರ ಇದು ಎಂತ ಅಡ್ಡ ಬರಲ್ಲ ಅವ್ರು ಮಾಡ್ತೀನಿ ಅಂತಂದ್ರೆ ಗೆಟ್ ಇಟ್ ಡನ್ ದಟ್ ಕೈ ಡ್ರೈವಿಂಗ್ ಎನರ್ಜಿ ನಿಮ್ ಮೈಸೂರು ಬಳಸಿಕೊಂಡು ಕ್ರಿಯೇಟ್ ದ ಇನ್ಫ್ರಾಸ್ಟ್ರಕ್ಚರ್ I am telling this to you specifically for students. There is a 15 minute TED Talk. Now, is a TED Talk a short film? Think about this in your heads first. First thing. Is a TED Talk a short film? In truth, it is a short film. Remember this. That is why it can reach so many people. In that TED Talk, he has got embedded software.

at one time, the platform is God got can teach, can do customized teaching for 500,000 students. it's a client-server environment. 500,000 students at the same time it can do. customized in the, the in not-so-distant in not future, it will do it in the language and dialect of the student. simultaneously, a science lesson will be coming in perfect lip uh, sync in malayalam, in uh, swahili, in the japanese, in cantonese, mandarin, etc. You should wonder about big buildings with hundreds of classrooms, large libraries. Do you need them anymore like that? You should think. That is the world you will enter into. The world that is existing now is not your concern. The world you will enter into will be like that. You can sit at home up to graduation. You never have to go to school. You have to go to school to play or to do your cultural activities. Obviously, you don't need to go into classrooms anymore. ಬೆಸ್ಟ್ ಟೀಚರ್ ಇನ್ ದ ವರ್ಟ್ ಸಾವಿರದ ನಾಲ್ಕರಲ್ಲಿ ನಾ ಹೇಳಿದೆ ಇನ್ ಮೇಲೆ ನಮ್ಮಲ್ಲಿ ಸೆಲ್ಯೂಲೈಡ್ ವರ್ಷದಲ್ಲಿ ಇರೋದಿಲ್ಲ ಅಂತ ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿಯ ದಿಗ್ಗಜರು ಈ ಆರ್ಟ್ ಫಿಲ್ಮ್ ಅವಾರ್ಡ್ ಅವರು ಇರ್ತಾರಲ್ಲ ಅದೇ ಪ್ಲಾಟ್ಫಾರ್ಮ್ ಅಲ್ಲಿ ಬಹಳ ವ್ಯಂಗ್ಯವಾಗಿ ಮಾತಾಡ್ತಾ ಇದ್ರು ಅವ್ರು ಯಾರು ಡಿಜಿಟಲ್ ಅಡಾಪ್ಟ್ ಆಗ್ಲಿಲ್ಲ ಆ ಕ್ಯಾಮ್ರಾ ಮನ್ಗೆ ಕೆಲಸ ಹೋಯ್ತು ಆಮೇಲೆ ಒಂದು ಜನರೇಷನ್ ಅಲ್ಲಿ ಡಿಜಿಟಲ್ ಟೆಕ್ನಾಲಜಿ ಡೆಸ್ಟ್ರಾಯ್ಡ್ ಓಲ್ಡ್ ಬ್ರಿಲಿಯಂಟ್ ಕ್ಯಾಮ್ರಾ ಪೀಪಲ್ ಬಿಕಾಸ್ ಆಫ್ ದ ಈಗೋ ರಿಫ್ಯೂಸ್ ಟು ಅಂಡರ್ಸ್ಟ್ಯಾಂಡ್ ಎನ್ ಯೂ ಇಸ್ ಕಮಿಂಗ್ ಟುಡೇ ಕೋಡಕ್ ಫ್ಯಾಕ್ಟರಿ ಏನ್ ಮಾಡ್ತೀರ ಎಷ್ಟೇ ಆಸೆ ಇದ್ರು ಇಲ್ವೇ ಇಲ್ಲ ಮೀಡಿಯಮೇ ಇಲ್ಲ ಅದು ನಾನು ಇದು ಹೇಳ್ತಾ ಇದ್ದೀನಿ ಯಾರು ನಮ್ದೇ ಇರಬಹುದು ನಮ್ದು ಮಾತು ಕೇಳಿ ಇನ್ಮೇಲೆ ಮಕ್ಕಳು ಶಾಲೆಗೆ ಹೋಗೋದಕ್ಕೆ ಅಗತ್ಯ ಇರೋದಿಲ್ಲ ಯಾರಿಗೆ ಈಗ ಎಂಪ್ಲಾಯ್ಮೆಂಟ್ ಅದರಲ್ಲಿ ಮತ್ತೆ ಚೇಂಜ್ ರಿಸರ್ಚ್ ಇದೆಯಲ್ಲ ಫೈಟ್ ಮಾಡ್ತಾರೆ ಇನ್ನು ಹತ್ತು ವರ್ಷದಲ್ಲಿ ವರ್ಷದಲ್ಲಿ ಇರೋದಿಲ್ಲ ಕೇಳಿ ಹತ್ತೇ ಇದಾಗಿದ್ದು ಚೇಂಜ್ ತೌಸಂಡ್ ಅಟ್ಯಾಕ್ ಆಫ್ ಆಫ್ ಮಾಡಿ ಸೆವೆಂಟಿ ಸೆವೆಂಟಿ ಈ ಈ ಕನೆಕ್ಟೆಡ್ ಜಾರ್ಜ್ ಸೆಟ್ ಐ ವಿಲ್ ಡಿಜಿಟಲಿ ಕನೆಕ್ಟ್ ದ ದ ಟು ವಾಸ್ ಎಂಡ್ ಸಿನಿಮಾ ಇನ್ ಟೆನ್ ಇಯರ್ಸ್ ಎಕ್ಸಿಸ್ಟ್ ಲಾಸ್ಟ್ ಎಕ್ಸಾಂಪಲ್ ಅದ್ರದ್ದು ಹೇಳ್ತೀನಿ ನಾನು ಟೂ ತೌಸಂಡ್ ಲೆವೆನ್ ಬೆಂಗಳೂರು ಇಂಟರ್ ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಗೆ ನಾನು ಡೆಪ್ಯೂಟಿ ಡೈರೆಕ್ಟರ್ ಆಗಿದ್ದೆ ನರಹರಿ ರಾವ್ ಆರ್ಟಿಸ್ಟಿಕ್ ಡೈರೆಕ್ಟರ್ ಆಗಿದ್ದೆ ಅದು ಅದು ಮಾಡಿದಾಗ ನಾವು ಡಿಜಿಟಲ್ ಸಿನಿಮಾ ನೋಡಿಸೋದಕ್ಕೆ ನಾವು ಎಲ್ಲ ಥಿಯೇಟರ್ ಅಲ್ಲಿ ರಿಕ್ವೆಸ್ಟ್ ಮಾಡಬೇಕು ನಮ್ಗೆ ಒಂದು ಸ್ಕ್ರೀನ್ ಕೊಡ್ತೀರ ಡಿಜಿಟಲ್ ಸಿನಿಮಾ ತೋರಿಸ ವಿಡಿಯೋ ತೋರಿಸಕ್ಕೆ ಇಲ್ಲ ನಮಗೆ ನೂರಿಕ್ಕೂ ಹೆಚ್ಚು ಫಿಲ್ಮ್ ಬಂದ್ರು ನಾಲ್ಕೇ ಫಿಲ್ಮ್ ಡಿಜಿಟಲ್ ಬಂತು ಅದಕ್ಕೆ ನಾವು ವಸಂತ ಲ್ಯಾಬ್ಸ್ ಅಲ್ಲಿ ಒಂದು ಜಾಗ ಮಾಡಿ ನಾವು ಅದಕ್ಕೆ ಪ್ರೊಜೆಕ್ಷನ್ ಎಲ್ಲ ಇಟ್ಟು ಅಲ್ಲಿ ತೋರಿಸಿದ್ವಿ ಟೂ ತೌಸಂಡ್ ಲೆವೆನ್ ಇದು ಈಗ ನಿಮ್ಮ ಸಿಗುತ್ತೆ ನಾನೇ ಕರೆಕ್ಟ್ ಮಾಡ್ತೀನಿ ಮಾಡೋದಕ್ಕೆ The reason I'm telling you is here is an opportunity for filmmaking. Tomorrow, lessons will be delivered through visual media. K S O U building will they will have a studio here you watch in ten years, they will have a filmmaking studio here. Because they'll do lessons from here for online education. They'll do it here. do initiative. ದೇ ವಿಲ್ ಫಿಲ್ಮ್ ಮೇಕಿಂಗ್ ಅಂದ್ರೆ ಈಗ ಡಾಕ್ಯುಮೆಂಟ್ರಿ ಮಾಡೋದು ಅಡ್ವರ್ಟೈಸಿಂಗ್ ಮಾಡೋದು ಕಾರ್ಟೂನ್ ಫಿಲ್ಮ್ ಮಾಡೋದು ಅಡ್ವೊಕೇಸಿ ಫಿಲ್ಮ್ ಮಾಡೋದು ಚೆನ್ನಾಗಿ ಚಿತ್ರ ಕಿಚನ್ ಫಿಲ್ಮ್ ಮಾಡೋದು ಅಷ್ಟೇ ಅಲ್ಲ ಫಿಲ್ಮ್ ಮೇಕಿಂಗ್ ಇಸ್ ಎಜುಕೇಶನ್ ಹಿಂದೆ ಕಂಪ್ಯೂಟರ್ ಸ್ಪೆಷಲ್ ಆರ್ಟಿ ಕಂಪ್ಯೂಟರ್ ಆಲ್ ಆಫ್ ಯು ಯೂಸ್ ಕಂಪ್ಯೂಟರ್ ಶುಡ್ ನೋ ಲರ್ನ್ ಯುವರ್ ಸ್ಮಾರ್ಟ್ ಫೋನ್ ಇಸ್ ಕಂಪ್ಯೂಟರ್ ಮೆನಿ ಆಫ್ ಯು ಟಿಕ್ ಟಾಕ್ ಇವಾಗ ಟಿಕ್ ಟಾಕ್ ಬೈನ್ ಮಾಡಿದ್ರೆ ಇನ್ನೇನೋ ಮಾಡ್ತಿರ್ತೇನೆ you do videos, you do editing, it'll become more and more easily available. You can Feature films are being shot in world, which are shown in international festivals now, which are shot on iPhone. in yeah. filmmaking or making using moving uh, image media in the future will become essential. Remember that, it will become essential. It is not something that you earn, learn outside out of interest. It should be, it's a skill you must have. Just like you know, go, you should know the world, at least. Then, like, you will not get the job. That's how it will be. Similarly, filmmaking will be an essential skill. It is an essential skill today. PowerPoint presentation is a rudimentary filmmaking in skill. Back into PowerPoint really you can do moving image, moving image media, you can put sound, you can put graphics. Otherwise, you'll use PowerPoint in the its most basic form, which was being used 20 years ago. 30 years ago. If you want to be up to date, you should start with filmmaking skills. And please understand, it does not mean how to use a, you know, a case in the editing that table, how to use some uh, you know. उंडस्टैंडल मेकिंग पवरते फिल्म स्टडी ಹೆಂಗಿರುತ್ತೆ ನೋಡಿ ಫಿಲ್ಮ್ ಕೋರ್ಸ್ ಅಂದ ತಕ್ಷಣ ಫಿಲ್ಮ್ ಸ್ಟಡೀಸ್ ಕೋರ್ಸ್ ಮಾಡ್ತಾರೆ ಕ್ರಿಟಿಕಲ್ ಇವ್ಯಾಲ್ಯೂಯೇಶನ್ ಸಬ್ ಸ್ಟಡೀಸ್ ಟರ್ನಿಂಗ್ ಸ್ಟಡೀಸ್ ಏನನ್ನ ಸಿನಿಮಾ ಬಗ್ಗೆ ಏನಿರೋದಿಲ್ಲ ಅದರಲ್ಲಿ ಅವ್ರ ಸಿಮತ್ ನೋಡಿ ಬಗ್ಗೆ ಇರುತ್ತೆ ಅಷ್ಟೇ ಸಿಮ್ ಬಗ್ಗೆ ಏನಿರುತ್ತೆ ಹೌ ಟು ಫಿಲ್ಮ್ ಇರಲ್ಲ ಸ್ಕಿಲ್ ಸ್ಟಿಚಿಂಗ್ ಮಾಡಲ್ಲ ಅವರು ಬೇಜಾರ್ ಮಾಡ್ಕೋಬೇಡಿ ನಾವು ಸಫರ್ ಮಾಡಿದ್ವಿ ಇವಾಗ ನಮ್ಗೆ ವಯಸ್ಸಾಗಿದೆ ಅದಕ್ಕೆ ಬೈತಾ ಇರೋದ ನಾವು ಈ ಮುಂದಿನ ಮಕ್ಕಳಿಗೆ ಈ ಕಷ್ಟದಿಂದ ತಪ್ಪಿಸಿ ನೀವು ಅಂತ ಹೇಳ್ತಿರೋದು ಸ್ಕಿಲ್ ಅಂದ್ರೆ ಅವ್ರಿಗೆ ಕ್ಯಾಮರಾ ಇಂದ ಆಪರೇಟ್ ಮಾಡ್ಬೋದು ಲೆನ್ಸ್ ಅಂದ್ರೆ ಬರ್ತಿರ್ಬೇಕು ಆಪ್ಟಿಕ್ಸ್ ಇರ್ಬೇಕು ಅವ್ರಿಗೆ ಕಲಾ ಕರೆಕ್ಷನ್ ಡೇಟ್ ಬಂದ್ಬಿಟ್ಟು ಸ್ಟ್ರೀಮಿಂಗ್ ಡೇಟಾ ಸ್ಟ್ರೀಮಿಂಗ್ ಅಂದ್ರೆ ಏನು ಅಂತ ಗೊತ್ತಿರ್ಬಿಟ್ಟು ಕಂಪ್ರೆಷನ್ ಆಫ್ ಡೇಟಾ ಅಂದ್ರೆ ಏನಂತ ಗೊತ್ತಿರ್ಬಿಟ್ಟು ಯಾಕೆ ಎನ್ ಎನ್ ವಿಡಿಯೋಗೆ ಕೆನಡಾಗಿಂತ ಜಿ ಡಿ ಜಾಸ್ತಿ ಈಗ ಲಾಸ್ ಆಯಿತು ಮೊನ್ನೆ ಬಟ್ ಇದ್ರಿಂದ ಅವ್ರಿಗೆ ಯಾಕೆ ಅಷ್ಟು ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಅಂದ್ರೆ ಅವರು ಜಿ ಪಿ ಯು ಮಾಡ್ತಾರೆ ಜಿ ಪಿ ಯು ಅಂದ್ರೆ ಏನು ಅಂತ ಗೊತ್ತಿರ್ಬೇಕು ಹ್ಯೂಮಿಡಿಟೀಸ್ ಅಂತ ಏನು ಗೊತ್ತಿರಲ್ಲ ಅದನ್ನ ನಾ ಯಾರು ನಾನು ಮೊನ್ನೆ ಒಂದು ಟಿವಿ ಇಂಟರ್ವ್ಯೂ ನೋಡಿದೆ ನಾನು ಅವನು ಆಂಕರ್ ಕೇಳ್ತಾನು ಅವ್ನು ನೀವು ಯಾಕೆ ದೇವರನ್ನ ನಂಬಲ್ಲ ಅವನು ಹೇಳ್ತಾನೆ ನೋಡ್ರಿ ನೀವು ಜಗತ್ತಲ್ಲಿ ಎಷ್ಟೊಂದು ಇಷ್ಟೊಂದು ದೇಶಗಳಿದ್ದಾವೆಲ್ಲ ಎಷ್ಟೊಂದು ದೇವರುಗಳಿದಾವೆ ನಂಬಲ್ಲ ನಾನು ಅದು ಪ್ಲಸ್ ಒನ್ ದೇವರನ್ನ ನಂಬಲ್ಲ ಅಷ್ಟೇ ನೀವು ಮೂರ್ ಸಾವಿರ ದೇವರನ್ನ ನಂಬಲ್ಲ ನಾವು ಮೂರ್ ಸಾವಿರದ ನಂಬಲ್ಲ ಅಷ್ಟೇ ಸೊ ಅದನ್ನ ಕೇಳ್ಬೇಡಿ ಬೇರೆ ವಿಷಯ ಏನೇ ನಿಮ್ಗೆ ಹೇಳಿ ಇಲ್ಲ ಇಲ್ಲಿ ಜಗತ್ತಿದೆ ಭೂಮಿ ಇದೆ ನೀವಿದ್ದೀರಾ ನಿಮಗೆ ಕೃತಜ್ಞತೆ ನನಗಿದೆ ನನ್ಗೆ ಅದನ್ನ ವೆರಿ ಹ್ಯಾಪಿ ಇದೀನಿ ನನಗಿದೆ ನನ್ಗೆ ಕೃತಜ್ಞತೆ ಇದೆ ಆ ಕೃತಜ್ಞತೆ ಯಾರಿಗೆ ಸಲ್ಲಿಸ್ಬೇಕು ನನ್ಗೆ ಗೊತ್ತಿಲ್ಲ ಅದೇ ಕೃತಜ್ಞತೆ ಇದೆ ಪ್ರಕೃತಿ ನನಗೆ ಗೊತ್ತಿದೆ ಅಂತ ಆದ್ರೆ ನೀವು ಇನ್ನೊಂದೊಂದು ಮಾತಾಡಿದ್ರೆ ನಿಮ್ಗೆ ಕೇಳಿ ಮುಂದೆ ಏನಾದ್ರು ಬದಲಾವಣೆ ಆದ್ರೆ ಈಗ ಮುನ್ನೂರು ವರ್ಷದಲ್ಲಿ ಮನುಷ್ಯರೆಲ್ಲ ಇಲ್ಲಿ ಏನ ಬಾಂಬ್ ಒಡ ನ್ಯೂಕ್ಲಿಯರ್ ಏನಾಗೆ ನಾವೆಲ್ಲ ಒಟ್ಟಾಗುತ್ತೆ ಗೊತ್ತಿರೋದೆಲ್ಲ ಮರ್ತವೆ ತಿರ್ಗಾ ಉಂಟು ಅಂತ ಇಟ್ಕೊಳ್ಳಿ ಮನುಷ್ಯ ಮೊದಲಿಂದ ಪ್ರಾರಂಭ ಮಾಡ್ತಾರೆ ಅಂತ ಹೇಳ್ತಾರೆ ಆವಾಗ ಬರೋ ಪುಸ್ತಕಗಳಲ್ಲಿ ಈಗಿನ ದೇವಂಗಳು ಯಾರು ಇರೋದಿಲ್ಲ ಇನ್ ಯಾರು ಯಾರು ಇರ್ತಾರೆ ಆದರೆ ಆದ ಬರೋ ವಿಜ್ಞಾನದ ಪುಸ್ತಕಗಳಿಗೆ ಈಗಿನದೆಲ್ಲ ಮತ್ತೆ ಬರುತ್ತೆ ಅಂತ ಅಲ್ಲ ಅದು ಮಾರ್ಮಿಕವಾಗಿ ಏನೋ ಒಂದು ಅರ್ಥ ಇದೆ ನೋಡಿ ಅದ್ರದ್ದು ನೀವು ಇದನ್ನ ತಡೆಯೋದಿಕ್ಕಾಗಲ್ಲ ಈಗ ಆ ದಿಕ್ಕಲ್ಲಿ ಹೋಗ್ತಾ ಇದೆ ಐ ವಿಲ್ ಟು ಎನ್ಕರೇಜ್ ಸ್ಟೂಡೆಂಟ್ಸ್ ವೆದರ್ ಯು ಡೂಯಿಂಗ್ ಸೈನ್ಸ್ ಕಾಮರ್ಸ್ On political science or international studies, whatever you are doing, learn moving image media. One. Two, I am urging teachers to equip themselves with special workshops and become proficient to the extent that you understand what it can do. And three, I am I'm asking, you know, offering my own my own participation in it, I am asking people who are movers and shakers of Mysore to get together. And OU is possible because there are some good people here now. Okay, so you can get together and start a film, a moving image media center. Here, a film I film in life. Moving image media center here. If you start, I tell you, Mysore will benefit greatly from it. Karnataka will benefit greatly from it. India will benefit greatly from Mysore's participation in it. get the legacy there, get the heritage there, their there. This can become one of the global centers of moving image media in the future. Namaskar.